ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ ಪಿಎಚ್ ಪೂಜಾರ್ ಅವರ ಪ್ರಶ್ನೆ ಅಂದ್ರೆ ಭಯ ಆಗುತ್ತಂತೆ. ಹೀಗೊಂದು ಸ್ವಾರಸ್ಯಕರವಾದಂತಹ ಚರ್ಚೆ ವಿಧಾನ ಪರಿಷತ್ತಿನಲ್ಲಿ ಜರುಗಿತು. ಕೃಷ್ಣಾ ಮೇಲ್ದಂಡೆ ಯೋಜನೆ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡಿದ ಪಿಎಚ್ ಪೂಜಾರ್ ಅವರಿಗೆ ಡಿಕೆ ಶಿವಕುಮಾರ್ ಅವರು ಉತ್ತರ ನೀಡಿದ್ದಾರೆ.
ಅಧ್ಯಕ್ಷರೇ, ಉತ್ತರವನ್ನ ಸಂಪೂರ್ಣವಾಗಿ ಒದಗಿಸಲಾಗಿದೆ.
ಏನಂತ ಹೇಳಿದ್ದಾರೆ ನೋಡಿ.
ಸಾಕು ಬಿಡ್ರಿ ಪೂಜಾರಿ.
ನಮ್ಮಲ್ಲಿ ಮಾನ್ಯ ಸಭಾಪತಿಗಳೇ, ಇಲ್ಲ ಇಲ್ಲ ಇಲ್ಲ,
ಇಲ್ಲ, ನನಗೆ ಏನಂದ್ರೆ ಒಂದು ನಿಮಿಷ, ನಿಮ್ನೆಲ್ಲ ಬೇಕಾದ್ರೆ ನಿಭಾಯಿಸ್ತೀನಿ. ಈ ಪೂಜಾರ ಪ್ರಶ್ನೆ ಅಂದ್ರೆ ನನಗೆ ಭಯ. ಆ ತರ ಟೆಕ್ನಿಕಲ್ಗೆ ಇದನ್ನ I agree, ಅವರ ಕಮಿಟ್ಮೆಂಟ್ನ
ತಡ್ರಿ.
ಕೊಳ್ಳಿಲ್ಲ, ಪೂರ್ಣ ಒದಗಿಸ್ಬಿಟ್ಟಿದೀನಿ ಅಂದ್ರೆ
ಅಲ್ಲ,
ಅಲ್ಲ ಅಲ್ಲ,
ದುಡ್ಡೇನಾರ ಕೊಟ್ರ
ಅಷ್ಟು ಕಮಿಟ್ಮೆಂಟು ಅವರು ಬೆನ್ನತ್ತಿರಂಗೆ ಬೇರೆ MLAಗಳು ಅವರಲ್ಲಿ ಸುಮಾರು ಒಂದು 65 ಜನ ಇದ್ದಾರೆ. ಈ ಬಾಗಲಕೋಟೆ, ಬಿಜಾಪುರ ಆ ಕಡೆ ಎಲ್ಲ ಕಂಪ್ಲೀಟ್ ಇದಕ್ಕೆ
ಉತ್ತರವಾಗಿ ಬೆಳಗಾವಿ ಡಿವಿಷನ್, ಬೆಳಗಾವಿ ಡಿವಿಷನ್.
ಇದಕ್ಕೆ ಕೃಷ್ಣ ವಾರ್ಡ್ ಸಂಬಂಧಪಟ್ಟಾಗೆ ಅವರೆಲ್ಲರ್ಕಿನ್ನ ಇವ್ರದ್ದೇ ಜಾಸ್ತಿ ನನಗೆ ತಲೆನೋವು.
ನನಗೆ. ಅಲ್ಲಲ್ಲ, ಒಂದೇ ಸಭಾಪತಿಗಳೇ.
Is very efficient.
ಎದಕ್ಕೆ ಮಾತ್ರ ಕುರುವಿಗೆ ಹಾಕಬೇಕೇನು? ಕುತ್ಕೊಳ್ಳೋ ಸುಮ್ಮನೆ ಹೊಲಸು ಏನೋ ಮಾತ್ರ ಗೊತ್ತ, ಬರೇ ಇದೇ ಮಾತಾಡ್ತಾರೆ.
ಮಾನ್ಯ ಸಭಾಪತಿಗಳೇ, ನಮ್ಮ ಕಡೆ ಗಾದೆ ಮಾತಿಲ್ಲ ಗ್ರಾಮೀಣದಲ್ಲಿ,
ಹೇಳ್ರಿ ಸ್ವಲ್ಪ ಅದನ್ನು.
ಹಾಡಿದ್ದ ಹಾಡು ಕಿಸ್ಬಾಯಿ ದಾಸ ಅಂತ.
ಹಾಂ,
ಅಂದರೆ ಏನು ಹಾಡೋದು ಅದನ್ನೇ ಹಾಡೋದು, ಅದೇ ಹಾಡು ಅದೇ ಪಾಡು. ನಮ್ಮಲ್ಲಿ ಗಾದೆ ಮಾತು ಗ್ರಾಮೀಣದ ನಮ್ಮ ಸಭಾಪತಿಗಳು ಪೂರ ಎಲ್ಲಿ ಚೆನ್ನಾಗಿ ಗೊತ್ತಿದೆ ಅಲ್ಲ. ನಮ್ಮ ಪರಿಸ್ಥಿತಿ ತಾವು ಅದನ್ನೇ ಅಂತ ಹೇಳಿದರು ವಾಪಸ್ಸಿಗೆ. ನೀವು ಮೇಲಿನ ಮೇಲೆ ಅದನ್ನೇ ನಾವು ಕೇಳೋದು, ಅದನ್ನೇ ತಾವು ಹೇಳುವಂಥದ್ದು. ದಯಮಾಡಿ ಸ್ವಲ್ಪ ಸ್ವರ ಬದಲಾಗಲಿ ಅಂತ, ಧ್ವನಿ ಧ್ವನಿ ಅದೇ ಅದೇ, ಸ್ವರ ಬೇರೆ ಬೇರೆ ಆಗಲಿ ಅಂತ, ರಾಗಗಳು ಬೇರೆ ಆಗಲಿ ಅಂತ. ಅದೇ ರಾಗ ಹಾಡ್ತಾ ಹೋದ್ರೆ ಎಲ್ಲಿ ಹೋಗು ನಾವು ಅಂತ, ಏನು ಕತೆ ಅಂತ.
ಈಗ ಏನು ಮಾಡ್ಬೇಕು ಹೇಳಿ?
ದಯಮಾಡಿ ಮಾನ್ಯ ಸಭಾಪತಿಗಳೇ, ನಾನು ಕೇಳಿದ್ದು ಕ್ವಶನ್ಗಳು ಅವೇ, ಉತ್ತರ ಭಾಳ ಸಲ ಕೊಟ್ಟಿದ್ದಾರೆ ಅವರು. ನಾನು ಅದನ್ನೇ ಹೇಳಿದೆ ಅವರು. ಬೇರೆ ಬೇರೆ ಏನು ಉತ್ತರ ಏನು ಚೇಂಜ್ ಇಲ್ಲ. ಸೈಕ್ಲೋಸ್ಟೈಲ್ ಕಾಪಿ ಇದೆ, ನಿಮ್ಮ ಅಧಿಕಾರಿಗಳು ಅದನ್ನೇ ಕೊಡ್ತಾರೆ. ಏನು ಪ್ರೋಗ್ರೆಸ್ ಇದೆ ಅಂತ ನಾನು ನೋಡ್ತಾ ಇದ್ದೆ ಪ್ರತಿ ಸಾರಿ ಕೇಳಿದಾಗ. 3 ವರ್ಷದಿಂದ 2.5 ವರ್ಷ ಆಯ್ತು, ಅದೇ ರಿಪು, ಅದೇ ವರದಿ, ಬೇರೆ ಇಲ್ಲ.
ಸಭಾನಾಯಕರು ಕರೆಸಿ.
ನಾನು ಈಗ ಅಪೇಕ್ಷೆ ಮಾಡಿದ್ದೆ, ಹಿಂದಿನ ಸರ್ಕಾರ ಈ ಅಂಕಿಅಂಶಗಳಂತೂ ಇದೆ, ಎಷ್ಟು ಕಟ್ಟಡಗಳು ಬಾಕಿ ಇದೆ, ಇನ್ನು ಎಷ್ಟು ಕ್ಷೇತ್ರ ಜಮೀನು ಸ್ವಾಧೀನ ಮಾಡಿಕೊಳ್ಳಬೇಕಾಗಿದೆ, ನೀರಾವರಿಗೆ ಎಷ್ಟಿದೆ, ಕೃಷಿಗೆ ಎಷ್ಟಿದೆ, ಆಮೇಲೆ ಕಾಲುವೆಗೆ ಎಷ್ಟು ಖರ್ಚು ಮಾಡಬೇಕಾಗಿದೆ, ಡ್ಯಾಮಿಗೂ ನಿರ್ವಹಣೆಗೆ ಏನೇನು ಖರ್ಚು ಮಾಡಬೇಕು ಅಂತ ಕೇಳ್ತಾ ಇರುವಂಥದ್ದು. ಅದಕ್ಕೆ ವರದಿ ಕೊಡ್ತಾ ಇದ್ದೀರಿ. ನಾನು ಹೇಳುವಂಥದ್ದು ಈಗ ಮತ್ತೆ ಇತ್ತೀಚಿನ ದಿವಸಗಳಲ್ಲಿ ಒಂದು 2-3 ತಿಂಗಳ ಹಿಂದೆ CM ಅವರ ಅಧ್ಯಕ್ಷತೆಯಲ್ಲಿ ತಾವು ನೇತೃತ್ವ ವಹಿಸಿಕೊಂಡು ಜಮೀನ ಕಿಮ್ಮತ್ತು ಪರಿಷ್ಕರಣೆ ಮಾಡುವಂಥದ್ದು ಅಂತ ಏನೋ ಯೋಚನೆ ಮಾಡಿದಿರಿ, ತೀರ್ಮಾನ ಮಾಡಿದಿರಿ ಅನ್ನುವಂಥ ಅಪೇಕ್ಷೆ ಇಟ್ಕೊಂಡು ಈ ಪ್ರಶ್ನೆ ಕೇಳಿದೆ ನಾನು. ಅದರದ್ದು ಏನೋ ಫಲಶ್ರುತಿ ಇದೆಯಾ ಅಂತ ಅನ್ನೋದು ಹೇಳಿದರೆ ಸಾಕು, ದಯಮಾಡಿ.
ಅಧ್ಯಕ್ಷರೇ, ಒಂದು ನಿಮಿಷ. ಇದು ಬಹಳ ಹೋರಾಟ ಮಾಡೆಲ್ಲ MLAs ಎಲ್ಲ ಸೇರಿದ್ದು, ನಾವೆಲ್ಲ ಆಲ್ ಪಾರ್ಟಿ MLAs ಎಲ್ಲ ಸೇರಿದ್ದು, CM ಒಂದು ಡಿಸಿಷನ್ ತಗೊಂಡ್ರು. ಹಿಂದೆ ಬೊಮ್ಮಾಯಿಯವ್ರ ಕಾಲದಲ್ಲಿ ಈ ಭಾಗದಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ ಒಂದು ತೀರ್ಮಾನ ಮಾಡಿದ್ದಾರೆ. ಅದು ಇವ್ರಿಗೆ ಸಮಾಧಾನ ಇಲ್ಲ. ನಿಮ್ಗೆ ಸಮಾಧಾನ ಇದ್ರೆ ಹೇಳಿ, ಬೊಮ್ಮಾಯಿಯವ್ರದ್ದು ನಾಳೆ ಬೆಳಗ್ಗೆ ಡಿಸಿಷನ್ ತಗೊಬಂಡು will start releasing the funds. ಅದು ನಿಮಗೆ ಸಮಾಧಾನ ಇಲ್ಲ. ಅದಕ್ಕೆ ಮತ್ತೆ ಕೂತ್ಕೊಂಡು ನಾವು ತಿರ್ಗಾ ಇನ್ನೊಂದ್ಸತಿ ಕ್ಯಾಬಿನೆಟ್ಗೆ ಇಶ್ಯೂನ ತೆಗೆದುಕೊಂಡೋಗಿದೆ. CM ಮಾತಾಡಿದ ಮೇಲೆ ತೆಗೆದುಕೊಂಡಿದೆ.
ತೆಗೀರದನ್ನ ಲೈಟ್ ಕಾಣೋಂಗೆ.
ಈಗ ಫೈನಲ್ ಬಂದಿತ್ತು ಕ್ಯಾಬಿನೆಟಲ್ಲಿ.
ಪೇಪರ್ ಯಾಕೆ ಇಡ್ತೀರಿ ಲೈಟ್ ಮೇಲೆ?
ಇದನ್ನ ತಿರ್ಗಾ ಲೋಕಲ್ ಲೀಡರ್ಸ್ನ ಜವಾಬ್ದಾರಿ ತಗೋಬೇಕಲ್ಲ.
ಏನು ಮಾಡತ್ತೆ, ಏನು ಮಾಡತ್ತೆ?
ನಾವೇನಾದ್ರು ಒಂದು ತೀರ್ಮಾನ ತೆಗೆದುಕೊಂಡ್ರೆ ಅದನ್ನ ಇಂಪ್ಲಿಮೆಂಟ್ ಆಗ್ಬೇಕಲ್ಲ. ಈಗ ಬೊಮ್ಮಾಯಿಯವರು ತೆಗೆದುಕೊಂಡಂಥ ತೀರ್ಮಾನನ, ಕ್ಯಾಬಿನೆಟ್ ಸಬ್ ಕಮಿಟಿ ತೀರ್ಮಾನನ ಸರ್ಕಾರ ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ. ಇಲ್ಲ ನೀವು ಒಪ್ಕೊಳ್ಳೋಕ್ಕಾಗಿಲ್ಲ, ಕೊನೆಗೆ ರೈತರು ಒಪ್ಪಕ್ಕಾಗಿಲ್ಲ. ಸೊ ಅದಕ್ಕೆ ಈಗ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ನಿಮ್ಮನ್ನು ಖಂಡಿತ ಕರೆದು ಮಾತಾಡೋಕೆ ನಾನು ಹೇಳ್ತೀನಿ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಹೇಳ್ತೀನಿ, ಇಲ್ಲ ನಾನೇ ನಿಮ್ಮ ಹತ್ರ ಮಾತಾಡ್ತೀನಿ. ಎಲ್ಲ ನಿಮ್ಮವರೆಲ್ಲ ಮಾತಾಡ್ಬಿಟ್ಟು ಸ್ವಲ್ಪ ಎನ್ಹಾನ್ಸ್ಮೆಂಟ್ ಮಾಡಿ ಇದನ್ನ ಕನ್ಸೆಂಟ್ಗೆ ಹೋಗ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ನಾನೀಗಾಗಲೇ ಉತ್ತರದಲ್ಲಿ ಕೊಟ್ಟಿದ್ದೀನಿ ನಿಮ್ಗಾಗಲೇ 2 ಲಕ್ಷ ಕೋಟಿ ಬೇಕಾಗ್ತದೆ, ಎಲ್ಲಿ ಸಾಧ್ಯ ಆಗ್ತದೆ? ಆಮೇಲೆ ಇಲ್ಲಿ ನಡೀತಾ ಇರೋಂಥ ಸ್ಕ್ಯಾಂಡಲ್ ಇದೆಯಲ್ಲ, ನೆಕ್ಸಸ್ ಬಿಟ್ವೀನ್ ಫಾರ್ಮರ್ಸ್, ಪಾಪ ರೈತರಿಗೂ ಸಿಗಲ್ಲ, ಎಲ್ಲ ಲಾಯರ್ಗಳಿಗೆ.
ಮಲ್ಲಾಪುರ ಗ್ರಾಮದ ಮಲ್ಲಿಕಾರ್ಜುನ ದೇವಸ್ಥಾನ 300-400 ವರ್ಷಗಳಷ್ಟು ಪುರಾತನವಾದಂಥ ದೇವಸ್ಥಾನ ಇದ್ದು, ಅಲ್ಲಿ ನಿತ್ಯ ಸಹಸ್ರಾರು ಸಂಖ್ಯೆಯಲ್ಲಿ ಆ ದೇವರ ದರ್ಶನಕ್ಕೆ ಹೋಗ್ತಾ ಇರೋದನ್ನು ಯಾರೂ ಕೂಡ ಅಲ್ಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಆ ಮಲ್ಲಾಪುರ ಗ್ರಾಮ ಮುಳುಗಡೆಯ ಕಬಂದ ಭಾಗಗಳಲ್ಲಿ ಸಿಲುಕಿ ಮುಳುಗಡೆ ಆದ ಕಾರಣಕ್ಕಾಗಿ ಅಲ್ಲಿಗೆ ಸಮಸ್ಯೆಗಳು ಸೃಷ್ಟಿಯಾದವು. ಮಲ್ಲಯ್ಯನ ಗುಡ್ಡ ಅದು ಮುಳುಗಡೆ ಆಗದೇ ಇರೋ ಕಾರಣಕ್ಕಾಗಿ ಇವತ್ತಿಗೂ ಕೂಡ ಬೇರೆ ಬೇರೆ ಮಾರ್ಗಗಳಿಂದ ಅಲ್ಲಿಗೆ ಪ್ರವಾಸಿಗರು, ಭಕ್ತರು ಹೋಗ್ತಾ ಇರೋದನ್ನು ಕೂಡ ನಾವು ನೋಡ್ತಾ ಬರ್ತಾ ಇದ್ದೀವಿ.
ಆತ್ಮ ಕೂಡತ್ತೆ ನನ್ನ ಚೇಂಬರ್ದಾಗ ಇರ್ತಾರೆ.
ಅಲ್ಲಿ ಮಾರ್ಗ ಬಂದಾದ ಕಾರಣಕ್ಕಾಗಿ ಅಲ್ಲಿಗೆ ಹೋಗುವಂಥ ರಸ್ತೆ ಕೂಡ ಮುಳುಗಡೆಯಲ್ಲಿ ಬಂದಂಥದ್ದು. ಅಲ್ಲಿಗೆ ಅನಿವಾರ್ಯವಾಗಿ ಭಕ್ತರು ಯಾವುದೇ ಒಂದು ಹಾದಿ ಹುಡ್ಕೊಂಡು ಹೋಗ್ಬೇಕಂದ್ರೆ ಹಿಂದೆ ಒಂದು ಇನ್ಸಿಡೆಂಟ್ ಆಯ್ತು. 2001ನೇ ಇಸ್ವಿಯಲ್ಲಿ ರೈಲ್ವೆ ಹಳಿಗಳ ಮುಖಾಂತರ ಹೋಗಿ ಆ ಹಿನ್ನೀರಿನ ದಾಟಕ್ಕೆ ಆ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು. ಗಂಗಾ ನದಿ ಮೇಲೆ ಏನು ರೈಲ್ವೆ ಬ್ರಿಡ್ಜ್ ಹಾಕಿ ಹೋಗ್ತಾ ಇರ್ತಲ್ಲ, ಸುಂದರವಾದಂಥ ದೃಶ್ಯ ನಾವು ನೋಡ್ತಾ ಇರ್ತೀವಿ. ಆ ರೀತಿಯ ದೃಶ್ಯ ಅಲ್ಲಿ ಕಾಣ್ತಾ ಇರುವಂಥದ್ದು. ಆ ಹೋಗುವಂಥ ಅಮಾಯಕ ಭಕ್ತರು ಎದುರಿಂದ ರೈಲ್ವೆ ಬಂದ ಕಾರಣಕ್ಕಾಗಿ ನದಿಗೆ ಹಾರಿ ಕೆಲವೊಬ್ಬರು ಆ ರೈಲ್ವೆ ಹಳಿಗಳ ಮೇಲೆ ಸಿಕ್ಕೊಂಡು 7 ಜನ ಪ್ರಾಣ ಕಳ್ಕೊಂಡದ್ದು ಕೂಡ ನಮ್ಮ ಬಾಗಲಕೋಟೆ ಜಿಲ್ಲೆಯ ದುರಂತದಲ್ಲಿ ಒಂದಾಗಿದ್ದಂಥದ್ದು. ಬಾಗಲಕೋಟೆ ಏನು ಬದಾಮಿ, ಹಂಪಿಗಳಂತೆ ವಿದೇಶಿ ಪ್ರವಾಸಿಗರನ್ನು ಆಕರ್ಷಣೆ ಮಾಡುವಂಥ ಸ್ಥಳ ಏನೂ ಅಲ್ಲ. ಆದರೆ ಮುಳುಗಡೆಯಿಂದ ಭಾಳಷ್ಟು ಅನುಕೂಲತೆಗಳು ಒಂದು ಭಾಗದಿಂದ ಇವೆ.
ಹೇಳ್ತಾರಲ್ಲ, ಬ್ಲೆಸ್ಸಿಂಗ್ಸ್ ಇನ್ ಡಿಸ್ಗೈಸ್ ಅಂತ ತಿಳ್ಕೊಂಡು ಅನೇಕ ಪ್ರವಾಸೋದ್ಯಮಕ್ಕೆ ಆಕರ್ಷಣೆಗೆ ಹಿನ್ನೀರಿನಿಂದ ಅನೇಕ ಅವಕಾಶಗಳು ಕೂಡ ಅಲ್ಲಿ ತೆರೆದಿದ್ದಂಥದ್ದು ಆಗಿದೆ. ಇವತ್ತು ಪರಿಸರದಲ್ಲಿ ಪ್ರವಾಸಿಗರನ್ನು ಸೃಷ್ಟಿ ಸೌಂದರ್ಯ ನೋಡುವಂಥವ್ರು ಕೂಡ ಬರ್ತಾ ಇದ್ದಾರೆ. ಅಲ್ಲಿ ವಿದೇಶಿ ಪಕ್ಷಿಗಳ ಕಲರವ ಕೂಡ ಇತ್ತೀಚಿನ ದಿವಸಗಳಲ್ಲಿ ಕಾಣ್ತಾ ಇದೆ ಮಾನವ.
ಸರಿ ಸರಿ.
ಸೊ ಈ ದಿಶೆಯಂತೆ ಸಾಗರವಾದಂಥದಂತೆ ಕಾಣುವಂಥ ಹಿನ್ನೀರಿನಲ್ಲಿ ಆ ಪರಿಸರದಲ್ಲಿ ಅದನ್ನು ಅಭಿವೃದ್ಧಿ ಪಡಿಸಬೇಕು. ಶಿವಮೊಗ್ಗ ಜಿಲ್ಲೆಯ ಸಿಗಂದೂರಿನ ಒಂದು ರೀತಿಯ ಮೊನ್ನೆ ಕೇಂದ್ರ ಸರ್ಕಾರದ ಗಡ್ಕರಿ ಅವರು ಮಂತ್ರಿಗಳು ಬಂದು ಉದ್ಘಾಟನೆ ಮಾಡಿದ್ದಾರೆ. ಅದನ್ನು ದೊಡ್ಡ ಬ್ರಿಡ್ಜ್, ಅದು ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಒಂದು ದೊಡ್ಡ ಕೊಡುಗೆ ಕೊಟ್ಟಂಥದ್ದು. ಆ ಮಾದರಿಯ ಸ್ಥಿತಿ ಅಲ್ಲಿ ಬಂದು ಹಿನ್ನೀರಿನಲ್ಲಿ ನೋಡಿದಂಥದ್ದು ಕಾಣುವಂಥದ್ದು. ಯಾಕೋ ಸರ್ಕಾರ ಅಲಕ್ಷ್ಯ ಮಾಡಿದೆ.
ಸಚಿವರು ಸಾಕು ಸಾಕು
ತಾವು ಜವಾಬ್ದಾರಿ ತೆಗೆದುಕೊಂಡು ಹೇಳಿದಿರಿ, ಅದನ್ನು ಪೂರ್ತಿಗೊಳಿಸುವಂಥದ್ದು ಶೀಘ್ರವಂತೆ ಒಂದು ಕಾರ್ಯಕ್ರಮ ಹಾಕ್ಕೊಳ್ಬೇಕನ್ನುವಂಥ ವಿನಂತಿ ಮಾಡ್ತೇನೆ.
ಸಾಕು. ಪೂಜಾರ ಉತ್ತರ ಹೇಳಿ ಆಮೇಲೆ ಸಚಿವರು ಉತ್ತರ ಹೇಳಿ.
ಬೀಳಗಿ ಮತಕ್ಷೇತ್ರದ ಕೆಲ ಗ್ರಾಮಗಳಲ್ಲಿ ಆಗಿರುವಂತಹ ನೀರಾವರಿ ಯೋಜನೆಗಳ ಬಗ್ಗೆ ಶಾಸಕ ಜೆಟಿ ಪಾಟೀಲ್ ಅವರು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿದರು.
ನಮ್ಮ ತಾಲೂಕಿನ ಬಾದರಿ
ಈ ಸಂದರ್ಭದಲ್ಲಿ ಉತ್ತರ ಕೊಡುವಾಗ ಸಚಿವ ಎಂಬಿ ಪಾಟೀಲ್ ಹಾಗೂ ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ನಡುವೆ ಮಾತಿನ ಜಟಾಪಟಿ ನಡೆಯಿತು.
ಗ್ರಾಮಗಳಲ್ಲಿ 90% ಕೃಷಿಗೆ ಯೋಗ್ಯವಾಗಿ
ನಂತರ ಎಂಬಿ ಪಾಟೀಲ್ ಅವರು ಬೀಳಗಿ ಮತಕ್ಷೇತ್ರದಲ್ಲಿ ಆಗಿರುವಂತಹ ನೀರಾವರಿ ಯೋಜನೆಗಳ ಬಗ್ಗೆ ಸಮಗ್ರ ಮಾಹಿತಿ ನೀಡಿದರು.
ರೈತರು ಕೃಷಿ ನೀರನ್ನು ಅವಲಂಬಿಸಿದ್ದಾರೆ, ಬರುವುದಿಲ್ಲ.
ಏನೆಲ್ಲ ಹೇಳಿದ್ರು ನೋಡಿ.
ಆದ್ದರಿಂದ ಈ ಗ್ರಾಮಗಳಿಗೆ ನೀರಾವರಿ ವಂಚಿತವಾಗಿದ್ದರಿಂದ ಇಲ್ಲಿ ನೀರಾವರಿ ಯೋಜನೆ ಮಾಡಿಕೊಡ್ಬೇಕಂತ ನಾನು ನೀರಾವರಿ ಸಚಿವರು ಕೇಳ್ತಾ ಇದ್ದೀನಿ. ಅವ್ರ ಉತ್ತರ ಇಲ್ಲ, ಒಂದ್ ಸೆಕೆಂಡ್ ಸರ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರ ಪರವಾಗಿ ಈಗಾಗಲೇ
ಆಯ್ತು, ಜೆಟಿ ಪಾಟೀಲ್ ಕಂಪ್ಲೀಟ್.
ಅಧ್ಯಕ್ಷರೇ, ಸನ್ಮಾನ್ಯ
ಇನ್ಫಾರ್ಮೇಶನ್ ಅನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಏನಾದ್ರೂ ಕೂಡ ತಮ್ಮದು
ಅಧ್ಯಕ್ಷರೇ, ಬರೇ ಎಲ್ಲ ಪರವಾಗಿ ಪರವಾಗಿ ಮತ್ತು ಮಂತ್ರಿಗಳು ಯಾರೂ ಇಲ್ಲ ಅಂದ್ಮ್ಯಾಗೆ ಅದು ಉತ್ತರನೂ ಸರಿಯಾಗಿ ಬರೋದಿಲ್ಲ, ಅದು ಏನು ಕಮ್ಯುನಿಕೇಶನ್ ಆಗುದಿಲ್ಲ.
ಆಯ್ತು, ಈಗ ಪ್ರಶ್ನೆ ಕೇಳಿದ್ದು ಯಾರು? ಅವರು.
ಅಲ್ಲ, ಸನ್ಮಾನ್ಯ
ಅವ್ರಿಗೆ ಟೆನ್ಷನ್, ನಿಮ್ಗೆ ಯಾಕೆ ಟೆನ್ಷನ್?
ಟೆನ್ಷನ್ ಹೌದು, ನಾವು ಕೇಳೋರಿಗೆ ಅದು ಪ್ರಶ್ನೆ ಉತ್ತರ
ಅಲ್ಲ,
ಅವ್ರಿದ್ದಾರಲ್ಲ ಅಲ್ಲಿ, ಅವ್ರದ್ದು ಪ್ರಶ್ನೆ
ಬರ್ಬೇಕಲ್ಲ.
ಸಭಾಧ್ಯಕ್ಷರೇ,
ಉತ್ತರ ಕೊಡ್ತಾರೆ.
ಆಯಾ ಇಲಾಖೆದವ್ರಿದ್ರೆ ಅದು ಉತ್ತರ ಬರ್ತದೆ.
ಈಗ ಬಾಗಲಕೋಟೆ ಜಿಲ್ಲೆ
ಆಯ್ತು
ನಾವು ಕೊಡ್ತಾ ಇದೀವಲ್ಲ ಅವ್ರ ಪರವಾಗಿ.
ಶಾಸಕರು ಹೇಳಿದ್ದು ಅವರು ಗಮನ ತಗೋತಾರೆ, ಎಲ್ಲದಕ್ಕೂ ಪರಿಶೀಲಿಸಾಗುವುದು
ಯಾಕೆ
ಆಯ್ತು, ಈಗ ನಿಮ್ಮ ಪ್ರಶ್ನೆ ಉತ್ತರ ಅಲ್ಲೇ ನಿಮ್ಮ ಮಾತಾಡಿ ನಿಮ್ಮ ಪ್ರಶ್ನೆ ಬರುವಾಗ
ಅಂದ್ಬಿಟ್ರೆ
ನಾವು ಹಿಂದೆ ನೀರಾವರಿ ಸಚಿವರಾಗಿದ್ದೀವಿ, ಉಪಮುಖ್ಯಮಂತ್ರಿ ನೀರಾವರಿ ಪ್ರಶ್ನೆ ಕೇಳಿದಾರೆ, ಜೆ ಟಿ ಪಾಟೀಲ್ ಕೇಳಿದಾರೆ, ಉತ್ತರ ಕೊಡ್ತಾ ಇದೀವಿ.
ಹೌದು ಇರಲಾಕ್ರಿ.
ನೀವು ಯಾಕೆ ಅದರಲ್ಲಿ ಬಿಡಿ.
ಇಲ್ಲ, ಈಗೇನ್ ಸಂಬಂಧ ಅದು? ನೀವು ಈ ಕೈಗಾರಿಕೆ ಮಂತ್ರಿ ಇದ್ದೀರಿ, ಎಲ್ಲದಕ್ಕೂ ಸರ್ವಜ್ಞ
ಸನ್ಮಾನ್ಯ
ಆಯ್ತು, ಒಂದೇ
ನೀವೇನು?
ಸಭಾಧ್ಯಕ್ಷರೇ, ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಕೊರ್ತಿ, ಮಣ್ಣಿಕೇರಿ, ಗಿರಿಸಾಗರ, ಯತ್ನಟ್ಟಿ, ಬಾದರದಿನ್ನಿ ಈ ಗ್ರಾಮ ಜಮೀನುಗಳು ಇವತ್ತೊಂದು ದಿವಸ ಅವ್ರಿಗೆ ಗೊತ್ತಿದೆ.
ಊರಿನವ್ರು ಯಾಕೆ ಈಗ ಮಾಡ್ತೀರಿ?
ಇವತ್ತೊಂದು ದಿವಸ GLBC ಅಚ್ಚುಕಟ್ಟಿನ ಪ್ರದೇಶದ ವ್ಯಾಪ್ತಿಯಲ್ಲಿ ಬರ್ತದೆ. ಸದರಿ ಗ್ರಾಮಗಳ ಜಮೀನುಗಳು ಇವತ್ತೊಂದು ದಿವಸ GLBC ಕಾಲುವೆಯ ದಕ್ಷಿಣ ಉಪ ಕಾಲುವೆಯ ಬಾಧಿತ ಅಚ್ಚುಕಟ್ಟು ಪ್ರದೇಶದ ವ್ಯಾಪ್ತಿಯಲ್ಲಿ ಬರ್ತಿದ್ದು, ಸದರಿ ಬಾಧಿತ ಅಚ್ಚುಕಟ್ಟು ಪ್ರದೇಶವನ್ನು ಸ್ಥಿರೀಕರಣಗೊಳಿಸುವುದಾಗಿ ಈಗಾಗಲೇ ಮಂಟೂರು ಮಹಾಲಕ್ಷ್ಮಿ ಏತ ನೀರಾವರಿ ಯೋಜನೆಯನ್ನು ಕೈಗೊಂಡು ಪೂರ್ಣಗೊಳಿಸಲಾಗಿರ್ತದೆ. ಈ ಯೋಜನೆ ಕೊರ್ತಿ, ಮನ್ನಿಕೇರಿ, ಗಿರಿಸಾಗರ್, ಯತ್ನಟ್ಟಿ, ಬಾದರದಿನ್ನಿ ಗ್ರಾಮಗಳು ಒಟ್ಟು 43 ಗ್ರಾಮಗಳು, ಮುಧೋಳ ತಾಲೂಕಿನ 13 ಗ್ರಾಮಗಳು ಮತ್ತು ಬೀಳಗಿ ತಾಲೂಕಿನ ತಮ್ಮ 30 ಗ್ರಾಮಗಳು ಒಟ್ಟು 12,007 ಹೆಕ್ಟೇರ್ ಪ್ರದೇಶವನ್ನ, ಅಂದ್ರೆ ಸುಮಾರು 25,000 ಎಕರೆಯನ್ನ ಪ್ರದೇಶವನ್ನ ಸ್ಥಿರೀಕರಣ.
ಆಗ್ತದೆ. ಇದನ್ನು ಮತ್ತೇನಾದ್ರು ತಮಗೆ ಪ್ರಶ್ನೆ ಹಿಡಿದ್ರೆ ಹೇಳಿ.
ಮೊದಲನೇದು, ನೀವು ನೀರಾವರಿ ಸಚಿವರಿದ್ದಾಗ ನನ್ನ ಕ್ಷೇತ್ರಕ್ಕೆ ಸಾಕಷ್ಟು ಕೆಲಸ ಮಾಡಿಕೊಟ್ಟಿದ್ರೆ ಅದಕ್ಕೆ ಧನ್ಯವಾದ ಹೇಳೋದ್ರ ಜೊತೆಗೆ ಇವತ್ತ ಸರ್ ಏನಾಗಿದೆ, ನನ್ನ ಅಂದಾಜು 65ನೇ ಇಸ್ವಿಯಿಂದ 70ನೇ ಇಸ್ವಿ GLBC canal ಬಂದಿದೆ. ನನಗೆ ತಿಳುವಳಿಕೆ ಮೇಡ 94ನೇ ಇಸ್ವಿ ಒಳಗನ ಮೊದಲನೇ ಸಾರಿ MLA ಆದೆ. 2000 ಇಸ್ವಿಯಿಂದ ಅಥವಾ 95ನೇ ಇಸ್ವಿಯಿಂದ ಈ ಎಲ್ಲ ಗ್ರಾಮಗಳು GLBC ಕೆನಾಲ್ನಿಂದ ವಂಚಿತ ಆಗಿವೆ. ಸಫರಿಂಗ್ ಹಚ್ಚಿಕೊಟ್ಟು ಅಂತಾರಲ್ಲ. ಆಮೇಲೆ ಈಗ ಮಂಟೂರು ಏತ್ ನೀರಾವರಿ ಪ್ರಾರಂಭ ಆಗಿ 3 ವರ್ಷ ಆಯಿತು, ಇವತ್ತಿಗೂ ಅಲ್ಲಿ ನೀರು ಹೋಗ್ತಾ ಇಲ್ಲ. ಅದಕ್ಕಲ್ಲಿ ಒಂದು ಕಡೆ ನೀರು ಬರ್ತಾ ಇಲ್ಲ, ಇನ್ನೊಂದು ಕಡೆ ಎಲ್ಲ ಬೋರ್ವೆಲ್ಗಳು ಹಾಳಾಗಿದಾವೆ. ಸವಳು ಜವಳು ನೀರಿಂದ ಮನುಷ್ಯರ ಸಹಿತ ಕುಡಿಲಿಕ್ಕೆ ಯೋಗ್ಯ ಇಲ್ಲ. ಅದಕ್ಕೆ ನಾನು ಅಲ್ಲಿ ನೀರಾವರಿ ಯೋಜನೆ ಮಾಡಿಕೊಡ್ಬೇಕಂತ ತಿಳ್ಕೊಂಡು ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ ಸರ್ಕಾರ.
ಓಕೆ.
ಅದು ಸರ್ ಒಂದೇ ಸೆಕೆಂಡ್ ಸರ್.
ಮಹಾಲಕ್ಷ್ಮಿ ಯೋಜನೆ ಇದೆ.
ಆಮೇಲೆ ಭಾಳ ಯೋಜನೆ ಹೆಚ್ಚು ಸಹಿತ ಅಂದಾಜು 57ರಿಂದ 60 ಕೋಟಿ ಮಾಡಿದ್ದಾರೆ ಅಧಿಕಾರಿಗಳು. ಅದಕ್ಕೆ ಭಾಳ ಇದಿಲ್ಲ, ಒಂದು 5,000 ರಿಂದ 6,000 ಹೆಕ್ಟೇರ್ ನೀರಾವರಿ ಆದ್ರಿಂದ ಎಲ್ಲ ಹಳ್ಳಿಗಳ ಸಮಸ್ಯೆ ಬಗೆಹರಿತೈತಿ. ಅದನ್ನ ಮಾಡಿಕೊಡ್ಬೇಕಂತ ಒತ್ತಾಯ ಮಾಡ್ತೀನಿ.
ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರ ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ, ನಾವು ಉಪಮುಖ್ಯಮಂತ್ರಿಗಳಿಗೆ, ನೀರಾವರಿ ಸಚಿವರಿಗೆ ಇದನ್ನ ಇದು ಮಾಡಿಕೊಟ್ಟು ಈ ಯೋಜನೆಯಲ್ಲಿ ಕೂಡ ಈಗ 3 ವರ್ಷದಿಂದ ಅದನ್ನು ಇನ್ನೂ ಕೂಡ ನೀರು ಬಂದಿಲ್ಲ. GLBC ಕೂಡ ಅದು ಇರಲಿಲ್ಲ ಮತ್ತು ಅಲ್ಲಿ ಎಲ್ಲ ಕುಡಿಲಿಕ್ಕೆ ಕೂಡ ಬೋರ್ವೆಲ್ ಹಾಕಿದ್ರು ಕೂಡ ಯೋಗ್ಯ ಇಲ್ಲ ಅಂತ ಹೇಳಿದ್ದಾರೆ. ಅದು ನೀರಾವರಿ ಸಚಿವರ ಗಮನಕ್ಕೆ ಒಂದು ಇದನ್ನ ನಾನು ಕೊಟ್ಟು ಮತ್ತು ಅವರು ಕೂಡ ಭೇಟಿಯಾಗಿ
ಹೇಳಿ ಮಾಡಿಸ್ಕೊಡ್ತೀವಿ ಅಂತ ಹೇಳ್ರಿ, ಹೇಳಿ ಮಾಡಿಸ್ಕೊಡ್ತೀವಿ ಅಂತ ಹೇಳ್ರಿ.
ಅಲ್ಲಲ್ಲ ಅದನ್ನ ಹೇಳ್ತೀನಿ, ಅಲ್ಲ ನೀರಾವರಿ ಸಚಿವರಿಗೆ ಇದು ಮಾಡಿಕೊಟ್ಟು ಇದನ್ನ ಅವರ ಏನು ಕೋರಿಕೆ ಇದೆ ಅದನ್ನ ಇದು ಮಾಡಿ ಪರಿಶೀಲಿಸ್ತವ್ರು.
ಓಕೆ. ಧೀರಜ್ ಮುನಿರಾಜ್.
ಸನ್ಮಾನ್ಯ ಸಭಾಧ್ಯಕ್ಷ.
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಲ್ಲಿ ನೀಡಿರುವಂತಹ ಸಮೀಕ್ಷೆಯಲ್ಲಿ ಭೋವಿ, ಬಂಜಾರ, ಕೊರಮ, ಕೊರಚ, ಅಲೆಮಾರಿ ಸಮುದಾಯಗಳೇ ಹೆಚ್ಚಿನ ಮೀಸಲಾತಿಯಿಂದ ವಂಚಿತ ಆಗಿರುವಂತಹ ಸಮುದಾಯಗಳು ಎಂದು ಗುರುತಿಸಲಾಗಿದೆ.
ಜಾತಿಗಳ ಚಲನಶೀಲತೆಯನ್ನು ಹಾಗೂ ಲಭ್ಯವಾಗುವ ದತ್ತಾಂಶವನ್ನು ಪರಿಶೀಲಿಸಿಕೊಂಡು ಕಾಲಕಾಲಕ್ಕೆ ಈ ಜಾತಿಗಳನ್ನು ಅಧ್ಯಯನ ಮಾಡಿ ಇದರಲ್ಲಿ ಉಳಿದಿರುವ ಶಾಶ್ವತ ಪರಿಶಿಷ್ಟ ಜಾತಿಗಳ ಆಯೋಗವನ್ನು ರಚಿಸಲು ಸರ್ಕಾರ ಒಪ್ಪಿದೆ.
ಈ ಹಿನ್ನೆಲೆಯಲ್ಲಿ ಇಂಥ ಸಮುದಾಯಗಳಿಗೆ ಮೊದಲು ಆದ್ಯತೆ ನೀಡಬೇಕೆಂದು
ಅದನ್ನು ನಾವು ಸ್ವಾಗತಿಸ್ತಾ ಇದ್ದೀವಿ. ಹಾಗೂ ಅದು ಶೀಘ್ರವಾಗಿ ಆ ಆಯೋಗವನ್ನು ರಚನೆ ಮಾಡಬೇಕಾಗುತ್ತೆ.
ಭುವಿ ಪೀಠದ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಅವರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ಜೊತೆಯಲ್ಲಿ ಒಳ ಮೀಸಲಾತಿ ಪರ ವಿರೋಧ ಹೋರಾಟಗಾರರನ್ನ ಕೇಸುಗಳನ್ನು ವಾಪಸ್ ಪಡೆದಿದ್ದೀವಿ ಅನ್ನೋಂಥ ಮಾತನ್ನು ತಿಳಿಸಿದೆ. ಅದನ್ನು ಕೂಡ ನಾವು ಸ್ವಾಗತಿಸ್ತಾ ಇದ್ದೀವಿ.
ಅವರು ಬಾಗಲಕೋಟೆಯ ನವನಗರದ ತಮ್ಮ ಭುವಿ ಪೀಠದ ಮಠದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ರಾಜ್ಯ ಸರ್ಕಾರವು ಈಗ ಕೈಗೊಂಡಿರುವ ತೀರ್ಮಾನದಲ್ಲಿ ಯಾವುದಾದರೂ ಮಾರ್ಪಾಡುಗಳು ಅಗತ್ಯತೆ ಕಂಡುಬಂದಲ್ಲಿ ಅವುಗಳನ್ನು ಮುಂದಿನ ರಾಷ್ಟ್ರೀಯ ಜನಗಣತಿಯಲ್ಲಿ ಅಂಕಿ ಅಂಶಗಳನ್ನು ಆಧರಿಸಿ ಬದಲಾವಣೆ ತರಬೇಕಾಗಿದೆ ಎಂದು ಅವರು ಒತ್ತಾಯಿಸಿದ್ದಾರೆ.
ಅದರ ಜೊತೆಯಲ್ಲಿ ರಾಷ್ಟ್ರೀಯ ಅಂಕಿಅಂಶವನ್ನು ಒತ್ತಾಯನೂ ಕೂಡ ಈಗಾಗಲೇ ಹಿಂದೆ ನಾವು ಮಾಡಿದ್ವಿ. ರಾಷ್ಟ್ರೀಯ ಕೇಂದ್ರ ಸರ್ಕಾರದ ಜನಗಣತಿ ನಡೆದಿದೆ. ಆ ಅಂಕಿಅಂಶವನ್ನು ಮತ್ತು ಈ ಅಂಕಿಅಂಶವನ್ನು ಹಾಗೂ ಹಳೆಯ ಅಂಕಿಅಂಶಗಳನ್ನು ತೌಲನಿಕ ಅಧ್ಯಯನವನ್ನು ಮಾಡಿ ನಿಖರವಾಗಿರುವಂತಹ ಅಂಕಿಅಂಶ ದತ್ತಾಂಶಗಳನ್ನು ಪಡ್ಕೊಂಡು ನಮ್ಮ ಸಮುದಾಯಗಳಿಗೆ ನ್ಯಾಯ ಕೊಡುವಂಥ ವಿಚಾರವನ್ನು ತಿಳಿಸಿದ್ವಿ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಸರ್ಕಾರ ಈಗಾಗಲೇ ಸೋಷಿಯಲ್ ಮೀಡಿಯಾ ಹಾಗೂ ಪೇಪರ್ಗಳಲ್ಲಿ ಅಥವಾ ದಿನಪತ್ರಿಕೆ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಂದು ಬಿತ್ತರವನ್ನು ಮಾಡ್ತಾ ಇದೆ. ಈ ಬಿತ್ತರ ಹೇಗಿದೆ ಅಂತಂದರೆ, ಎಡಗೈಗೆ 6%, ಬಲಗೈಗೆ 6% ಹಾಗೂ ಸ್ಪರ್ಶ ಜಾತಿಗಳಿಗೆ 5% ಅಂತ ಹೇಳ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡುವ ಹಿನ್ನೆಲೆಯಲ್ಲಿ ಜಾತಿಗಳನ್ನು ಅಸ್ಪರ್ಶ ಮತ್ತು ಸ್ಪರ್ಶ ಎನ್ನುವಂಥದ್ದು ಅಸಂವಿಧಾನಿಕ ಪದ ಅನ್ನುವಂತಹ ಬಹಳ ಘಂಟಾಘೋಷವಾಗಿ ಹೇಳಿ, ಎಲ್ಲೂ ಕೂಡ ಸಂವಿಧಾನದಲ್ಲಿ ಸ್ಪರ್ಶ ಜಾತಿಗಳು ಅಸ್ಪರ್ಶ ಜಾತಿಗಳು ಅನ್ನುವಂಥದ್ದು ಇಲ್ಲವೇ ಇಲ್ಲ. ಈ ಹಿನ್ನೆಲೆಯಲ್ಲಿ ಅಸಂವಿಧಾನಿಕವಾಗಿರುವಂಥ ಪದವನ್ನು ಸ್ಪರ್ಶ ಜಾತಿಗಳು ಎಂದು ಗುರುತಿಸದೆ ಈ ಸಮುದಾಯಗಳನ್ನು ರಾಷ್ಟ್ರೀಯ ಅಂಕಿಅಂಶಗಳು ಹಾಗೂ ನ್ಯಾಷನಲ್ SC commission ಗುರುತಿಸಿದ ಹಾಗೆ, ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗವು ಗುರುತಿಸಿರುವ ಹಾಗೆ ಇವನ್ನು ವಿಮುಕ್ತ ಸಮುದಾಯಗಳು ಅಥವಾ ವಿಮುಕ್ತ ಜಾತಿಗಳು, ಡಿ ನೋಟಿಫೈ ಕಮ್ಯುನಿಟೀಸ್ DNS ಅಂತೇಳಿ ಗುರುತಿಸುವಂಥ ಕೆಲಸವನ್ನು ಮಾಡಬೇಕು. ಆಗ ಈಗಾಗಲೇ ಏನಾದರೂ ಸಂಪುಟ ಸಭೆಯಲ್ಲಿ ಸ್ಪರ್ಶ ಎನ್ನುವಂತಹ ಪದವನ್ನು ಅಥವಾ ಅಸ್ಪರ್ಶ ಅನ್ನುವಂಥ ಪದವನ್ನು ಮಾಡಿದರೆ ಆ ಪದಗಳನ್ನು ಕಡತದಿಂದ ತೆಗೆಸಿ ಈ ಸಮುದಾಯಗಳನ್ನು ಇತರರು ಅನ್ನೋದ್ರ ಮೂಲಕ ಅಥವಾ ವಿಮುಕ್ತ ಸಮುದಾಯ ಅಥವಾ ವಿಮುಕ್ತ ಜಾತಿಗಳು ಅನ್ನುವಂಥದ್ದನ್ನು DNS ಅನ್ನೋದ್ರ ಮೂಲಕವಾಗಿ ಗುರುತಿಸೋದ್ರ ಮೂಲಕ ಈ ಸಮುದಾಯಗಳಿಗೆ ಗೌರವನ ಕೊಡಬೇಕು. ಇದನ್ನೇ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಡಿಪ್ರೆಸಸ್ ಕ್ಲಾಸ್ ಅಂತ ಮಾಡಿದ್ರು. ಖಿನ್ನತೆಗೆ ಒಳಪಟ್ಟಂತಹ ಸಮುದಾಯಗಳು, ಶೋಷಣೆಗೆ ಒಳಪಟ್ಟಂತಹ ಸಮುದಾಯಗಳಂತೇಳಿ ಈ ರೀತಿಯಾಗಿರುವಂತಹ ಪದಗಳನ್ನು ಬಳಸೋದ್ರ ಮೂಲಕವಾಗಿ ಈ ಸಮುದಾಯಗಳ ಘನತೆ ಗೌರವವನ್ನು ಹೆಚ್ಚಿಸಬೇಕಾಗತ್ತೆ. ಇಲ್ಲಾಂದರೆ ಇದೇ ಒಂದು ಮುಂದೆ ಅನೇಕ ತಾಂತ್ರಿಕವಾಗಿರುವಂತಹ ಹಾಗೂ ಸಮುದಾಯಕ್ಕೆ ಬೇರೆ ಬೇರೆ ರೀತಿಯಾಗಿರುವಂತಹ ತೊಂದರೆ ತಾಪತ್ರಯಗಳಾಗುವಂಥ ಸಾಧ್ಯತೆಗಳಿದೆ. ಈ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಸರ್ಕಾರಕ್ಕೆ ನಾವು ಆಗ್ರಹವನ್ನು ಮಾಡ್ತಾ ಇದ್ವಿ, ದಯವಿಟ್ಟು ಗುಂಪು ಸಿಯನ್ನು ಸ್ಪರ್ಶ ಜಾತಿಗಳಂತ ಗುರುತಿಸದೆ ಆ ಸಮುದಾಯಗಳನ್ನು ವಿಮುಕ್ತ ಸಮುದಾಯಗಳು, ವಿಮುಕ್ತ ಜಾತಿಗಳು, DNS D notify classes ಅಂತೇಳಿ ಅಥವಾ ಡಿ ನೋಟಿಫೈ ಕಮ್ಯುನಿಟಿ ಅಂತೇಳಿ ಕೇಂದ್ರ ಸರ್ಕಾರ ಗುರುತಿಸಿದ ಹಾಗೆ ಗುರುತಿಸಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ.
ಬಾಗಲಕೋಟೆಯ ನಗರದಲ್ಲಿ ಮಾತೃಭೂಮಿ ಯುವಕ ಮಂಡಳದ ವತಿಯಿಂದ ಪುರ ಪ್ರವೇಶಿಸಿದ ಹಿಂದೂ ಮಹಾಗಣಪತಿಗೆ ಭಕ್ತರು ಭವ್ಯವಾಗಿ ಬರಮಾಡಿಕೊಂಡರು. ಬಾಗಲಕೋಟೆಯ ನಗರದ ಬಸವೇಶ್ವರ ವೃತ್ತದಲ್ಲಿ ಭಕ್ತ ಜನರು ಮಹಾಗಣಪತಿಗೆ ದರ್ಶನ ಪಡೆದು ಕಣ್ತುಂಬಿಕೊಂಡರು. ಬಸವೇಶ್ವರ ವೃತ್ತದಿಂದ ಕಟ್ಟಿ ಆಸ್ಪತ್ರೆವರೆಗೆ ಆಯೋಜನೆ ಮಾಡಲಾಗಿದ್ದ ಭವ್ಯ ಶೋಭಾಯಾತ್ರೆಯಲ್ಲಿ ಭಕ್ತರು ಹರ್ಷೋಲ್ಲಾಸದ ಮುಗಿಲು ಮುಟ್ಟಿತು. ವಿವಿಧ ಜಾನಪದ ಕಲಾ ತಂಡಗಳು ಮತ್ತು ಡಿಜೆ ಸೌಂಡಿಗೆ ಯುವಕರು, ಮಹಿಳೆಯರು ಹಾಗೂ ಮಕ್ಕಳು ಭರ್ಜರಿ ಸ್ಟೆಪ್ ಹಾಕಿ ಸಂಭ್ರಮಿಸಿದರು. ನಗರಾದ್ಯಂತ ಗಣಪತಿ ಬಪ್ಪ ಮೋರೆಯ ಘೋಷಣೆಗಳು ಮೊಳಗಿದವು. ಈ ಸಂದರ್ಭದಲ್ಲಿ ಸುಜಾತಾ ಸಿಂಧೆ ಮಾತನಾಡಿ, ಪ್ರತಿ ವರ್ಷ ಗಣೇಶ ಹಬ್ಬವು ಅದ್ದೂರಿಯಾಗಿ ಆಚರಣೆ ಮಾಡುವ ಮೂಲಕ ಹಿಂದೂ ಸಂಘಟನೆ ಮಹತ್ವ ನೀಡಬೇಕಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಮುಖಂಡರಾಗಿರುವಂಥ ಅಶೋಕ್ ಲಿಂಬಾವಳಿ ಸೇರಿದಂತೆ ಇತರ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ನಂತರ ಡೊಳ್ಳು ಬರ್ಸ್ಕೊಂಡು ಮುಂದೆ ಹೋಗ್ತಾ ಇರ್ತಾರೆ ಯುವಕರು. ಆ ಡೊಳ್ಳಿಗೆ ಡಾನ್ಸ್ ಮಾಡ್ಬೋದು, ಮಾಡ್ತಿರಲ್ಲ? ಡೊಳ್ಳಿಗೆ ಬರುದಿಲ್ಲಪ್ಪ, ಕೆಚಾಲು ಮಚಾಲು ಅದು ಹಾಡ ಹಾಕಿದ್ರೆ ಆಟ ಬರುತ್ತೆ ನಿಮ್ಗೆ. ಅದಕ್ಕೆ ಡೊಳ್ಳು ಮುಖಾಂತರ ಹೋಗೋಣ. ಭಾರತೀಯ ಸಂಸ್ಕೃತಿ ಏನೈತಲ್ಲ, ಆ ಸಂಸ್ಕೃತಿಯನ್ನ ಅನುಕರಣೆ ಮಾಡೋಣ, ಆಚರಣೆ ಮಾಡೋಣ. ನಾನೊಂದು ವಿನಂತಿ ಏನ್ ಮಾಡ್ಕೊಳ್ತೀನಿ, ಇನ್ನೊಂದ್ಸಾರಿ ಆಗಲೇ ಹೇಳಿದ್ದೆ ನಾನು, ಬಾಗಲಕೋಟೆ ನಗರದಲ್ಲಿ ಇರ್ತಕ್ಕಂಥ 280 ಸಾರ್ವಜನಿಕ ಗಣಪತಿ ಉತ್ಸವದ ಸಮಿತಿಗಳು, ನೀವು ಸ್ಟ್ರಿಕ್ಟ್ ಆಗಿ ಹೇಳ್ರಿ, ಗಣಪತಿ ಎದುರುಗಡೆ ದೇಶಭಕ್ತಿ ಮತ್ತು ಭಕ್ತಿ ಗೀತೆಗಳನ್ನು ಮಾತ್ರ ಹಾಕ್ರಿ. ಯಾಕಂದ್ರೆ ರಸ್ತೆಗೆ ಹೋಗೋರು ಎಲ್ಲರೂ ಕೇಳ್ತಿರ್ತಾರೆ, ನಾವು ಹಾಕೋದು ಭಕ್ತಿ ಬರ್ಬೇಕಲ್ಲಿ, ಅಲ್ಲಿ ಬಂದು ನಮಸ್ಕಾರ ಮಾಡ್ಬೇಕು, ಕೇಳ್ಕೋಬೇಕು ಗಣಪತಿ ಹತ್ರ ಏನಾದ್ರು. ಅದಕ್ಕೆ ಎಲ್ಲರೂ ಇವತ್ತು ನಾವು ನಿರ್ಣಯ ಮಾಡೋಣ, ಸಮಿತಿಯವರು ದೇಶಭಕ್ತಿ ಮತ್ತು ಭಕ್ತಿ ಗೀತೆಗಳನ್ನು ಬಿಟ್ಟು ಬೇರೆ ಹಾಕೋದಿಲ್ಲ. ಒಪ್ಪಿಗೆ ಆಯ್ತಾ? ಯಾರಿಗೂ ಒಪ್ಪಿಗೆ ಇಲ್ಲ? ಎಲ್ಲರಿಗೂ ಒಪ್ಪಿಗೆ ಐತಿ. ಸರಿ, ಜೈ ಹಿಂದ್.
ಅಂದ್ರೆ ಇವತ್ತು ನೀವು ಅವ್ರಿಗೆ ನಾವು ಏನು ಕಡಿಮೆ ಇಲ್ಲ ಅಂತ ಅವ್ರಿಗೆ ಮೀರಿಸುವಂಗ್ ಮಾಡಿದ್ದೀರಿ. ಹಿಂಗಾಗಿ ತುಂಬಾ ನನಗೆ ಖುಷಿ ಆಗತೈತಿ. ಇದಕ್ಕೂ ಕೂಡ ಅವ್ರಿಗೆ ಒಂದ್ ದೊಡ್ಡ ಚಪ್ಪಾಳೆ. ಇಲ್ಲಿ ಬಂದಿರೋದು ಎಲ್ಲಾನು ನಂಗೆ ತುಂಬಾ ಸಂತೋಷ ಆಗ್ತೈತಿ. ಯಾಕಂದ್ರ ಇದ ನಮ್ಮ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಆತ್ಮೀಯ ಬಾಗಲಕೋಟೆಯ ನಗರದ ಯುವಕರೇ, ಸಜ್ಜನ ಬಂಧುಗಳೇ, ಶ್ರದ್ಧೆಯ ಮಾತೆಯರೇ,
ಎಲ್ಲರೂ ಮೇಲ್ಗಡೆ ಹತ್ತಿ ಘೋಷಣೆ ಹಾಕ್ತಾರೆ, ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ವಂದೇ ಮಾತರಂ, ವಂದೇ ಮಾತರಂ. ಮೂಲಕ ಗ್ರ್ಯಾಂಡ್ ಓಪನಿಂಗ್ ಮಾಡಬೇಕಂತ ಹೇಳಿ ಅವರಲ್ಲಿ ವೇದಿಕೆ ಮುಖಾಂತರ ಶಿಂದೆ ಕುಟುಂಬಕ್ಕೆ
ಮಾತೃಭೂಮಿ ಯುವಕ ಮಂಡಳಿಯವರು ಈ ವಿಘ್ನೇಶನ ಆಗಮನವನ್ನು ಅದ್ದೂರಿಯಿಂದ ಈ ಕಾರ್ಯಕ್ರಮದ ಉದ್ಘಾಟಕರ.
ಆಗಮಿಸಿದಂತ ಶಿಂದೆ ದಂಪತಿಗಳೇ.